ನಾರಾಯಣಿ ನಮೋಸ್ತುತೆ.
ಮನೆಯಲ್ಲಿ ದೈವತ್ವದ ಉಪಸ್ಥಿತಿಗಾಗಿ ದೇವದಾರು ಚಕ್ಕೆಯಿಂದ ಒಂದು ಸೂಕ್ತವಾದ ಪರಿಹಾರ. ಮಿತ್ರರೇ, ನಿತ್ಯವೂ ದೇವತಾ ಪೂಜೆಯನ್ನು ನಿಷ್ಠೆಯಿಂದ ಮಾಡುತ್ತಿದ್ದರೂ ಭಗವಂತನ ಅನುಗ್ರಹದ ಕೊರತೆಯು ಬಹುವಾಗಿ ಕಾಡುತ್ತಿದ್ದರೆ, ಮನೆ ದೇವರು, ಕುಲದೇವರು, ಇಷ್ಟದೇವರ ಅನುಗ್ರಹಕ್ಕಾಗಿ ಅಮಾವಾಸ್ಯೆ ಅಥವಾ ಹುಣ್ಣಿಮೆಯಂದು ಶುಭ ಹೋರೆ, ಶುಭ ಲಗ್ನದ ಸಮಯದಲ್ಲಿ ಹಾಗೂ ಕುಟುಂಬದ ಸದಸ್ಯರಲ್ಲಿ ಪದೇ ಪದೇ ಅನಾರೋಗ್ಯವು ಕಾಣಿಸಿಕೊಳ್ಳುತ್ತಿದ್ದಲ್ಲಿ, ಅಪಘಾತಗಳು ಮೇಲಿಂದ ಮೇಲೆ ನಡೆಯುತ್ತಿದ್ದಲ್ಲಿ, ವೈದ್ಯಕೀಯ ಖರ್ಚುಗಳಿಗಾಗಿ ಹೆಚ್ಚಿನ ಹಣವು ಪೋಲಾಗುತ್ತಿದ್ದಲ್ಲಿ, ಅಮಾವಾಸ್ಯೆಯ ನಂತರ ಬರುವ ಪಂಚಮಿಯ ದಿನ ಹಾಗೂ ಅಷ್ಟೈಶ್ವರ್ಯವು ಪ್ರಾಪ್ತಿಯಾಗಲು, ದಾರಿದ್ರ್ಯವು ನಿವಾರಣೆಯಾಗಲು ಅಮಾವಾಸ್ಯೆಯ ನಂತರ ಬರುವ ಅಷ್ಟಮಿಯಂದು ದೇವದಾರು ಚಕ್ಕೆಯನ್ನು ಕೆಂಪು ರೇಷ್ಮೆಯ ವಸ್ತ್ರದಲ್ಲಿ ಸುತ್ತಿ ದೇವರ ಮನೆಯಲ್ಲಿಟ್ಟು ನಿತ್ಯವೂ ಧೂಪದೀಪಗಳಿಂದ ಪೂಜಿಸುವುದು. ಈ ರೀತಿ ಮಾಡಿ ದೈವಕೃಪೆಗೆ ಪಾತ್ರರಾಗುವುದು.
ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ. ಸನಾತನ ಧರ್ಮಕ್ಕೆ ಜಯವಾಗಲಿ.